ಯೆಹೋವನೇ, ನಿನ್ನನ್ನು ನಿರೀಕ್ಷಿಸುವವರಲ್ಲಿ ಯಾರೂ ಆಶಾಭಂಗ ಪಡದಿರಲಿ. ನಿಷ್ಕಾರಣವಾಗಿ ದ್ರೋಹ ಮಾಡುವವರು ನಾಚಿಕೆಗೊಳ್ಳಲಿ. ಭಾನುವಾರ 8ನೇ ಡಿಸೆಂಬರ್ 2024ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ 11ನೇ ಅಧ್ಯಾಯದ 10ನೇ ವಚನ. ಆ ದಿನದಲ್ಲಿ ಜನಾಂಗಗಳು ತಮಗೆ ಧ್ವಜಪ್ರಾಯನಾಗಿ ನಿಂತಿರುವ ಈಶನ ಅಂಕುರದವನನ್ನು ಆಶ್ರಯಿಸುವರು, ಅವನ ವಿಶ್ರಮ ಸ್ಥಾನವು ವೈಭವವುಳ್ಳದ್ದಾಗಿರುವುದು ಎಂಬುವುದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ತನ್ನ ಮಗನನ್ನು ಈಶ ಕುಲದವನಾಗಿ, ದಾವೀದನ ಮನೆತನದವನಾಗಿ, ಇಡೀ ಲೋಕಕ್ಕೆ ಮೆಸ್ಸಿಯನಾಗಿ ಕಳುಹಿಸಿದ್ದಾನೆ. ಸಂಭ್ರಮಿಸೋಣ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಎಲ್ಲರಿಗೂ ರಕ್ಷಣೆ. ಕರ್ತನಲ್ಲಿ ಪ್ರಿಯರೇ, ದೇವರು ಯೆಶಾಯನ ಮೂಲಕವಾಗಿ ವಿಶೇಷವಾದಂಥ ಪ್ರವಾದನೆಗಳನ್ನು ನುಡಿದಿದ್ದಾನೆ. ಅದರಲ್ಲೂ ಈ ಒಂದು ಪ್ರವಾದನೆಯ ಅರ್ಥವೇನೆಂದರೆ, ಬರತಕ್ಕಂಥ ಮೆಸ್ಸಿಯನು ತಾನು ಇಷಾಯನ ಕುಲದವನು, ಮನತನದವನು, ದಾವೀದನ ಮನತನದವನಾಗಿರುವನು, ತಾನು ಇಡೀ ಲೋಕಕ್ಕೆ ನಿರೀಕ್ಷೆ ತರುವಂಥವನು. ಯಾರು ಆತನನ್ನು ಆತುಕೊಳ್ಳುತ್ತಾರೋ, ನಂಬುತ್ತಾರೋ, ಹುಡುಕುತ್ತಾರೋ ಅಂಥವರಿಗೆಲ್ಲ ರಕ್ಷಣೆ ಖಂಡಿತ ಎಂಬುದಾಗಿ ಇಲ್ಲಿರುವಂಥದ್ದನ್ನು ನಾವು ನೋಡುತ್ತೇವೆ. ಜನಾಂಗಗಳು ಎದುರು ನೋಡುವರು. ಯೇಸು ಸ್ವಾಮಿಯನ್ನು ಅನೇಕರು ನೋಡುವುದಕ್ಕೆ ಬಂದರು. ಯೇಸು ಸ್ವಾಮಿಯ ಜನನದಲ್ಲಿಯೇ ನಾವು ನೋಡುತ್ತೇವೆ, ಜೋಯಿಸರು ಬಂದರು, ಅಡ್ಡ ಬಿದ್ದು ನಮಸ್ಕರಿಸಿ ಆರಾಧಿಸಿದರು. ಲೋಕದ ಎಲ್ಲ ಜನರು ಯೇಸುವಿನಲ್ಲಿ ರಕ್ಷಣೆ ನೋಡುವರು. ಇದು ಪ್ರವಾದನೆಯ ನುಡಿಯಾಗಿದೆ. ಅದು ಯೇಸುವಿನಲ್ಲಿ ನೆರವೇರಿದ್ದನ್ನು ನಾವು ನೋಡುತ್ತೇವೆ. ಈ ಹೊತ್ತು ಕೂಡ ರಕ್ಷಣೆ ಯೇಸುವಿನಿಂದ ಎಲ್ಲರಿಗೂ. ದೇವರು ಲೋಕದ ಮೇಲೆ ಪ್ರೀತಿನಿಟ್ಟು ಒಬ್ಬನಾದರೂ ನಾಶವಾಗಬಾರದೆಂಬುದಾಗಿ ಮಗನನ್ನು ಕಳಿಸಿಕೊಟ್ಟಿದ್ದಾನೆ. ನಾವು ಎಂಥವರಾಗಿದ್ದರೂ ಯೇಸುವಿನ ನಾಮ ನಮಗೆ ರಕ್ಷಣೆ ತರುವಂಥದ್ದಾಗಿದೆ, ಬಿಡುಗಡೆ ತರುವಂಥದ್ದಾಗಿದೆ, ಸಂಭ್ರಮ, ಸಮಾಧಾನ, ಸಂತೋಷವನ್ನು ತರುವಂಥದ್ದಾಗಿದೆ. ಯೇಸುವನ್ನು ನೋಡೋಣ, ಯೇಸುವಿನಲ್ಲಿಯೇ ನಿರೀಕ್ಷೆ ಇಟ್ಟುಕೊಳ್ಳೋಣ, ಯೇಸುವಿನಲ್ಲಿ ಭರವಸೆ ಇಟ್ಟು ರಕ್ಷಣೆಗೆ ಪಾತ್ರರಾಗೋಣ.
ಕರ್ತನೇ, ದಯಮಯ ಸ್ವಾಮಿಯೇ, ಕೃಪಾ ಸಂಪೂರ್ಣನಾದ ದೇವರೇ, ನಿನ್ನಲ್ಲಿ ನಮಗೆ ರಕ್ಷಣೆ ಎಂಬುದಾಗಿ ಸಂತೋಷದಿಂದ ನಿನ್ನನ್ನು ನೋಡುತ್ತೇವೆ. ಕೈ ಹಿಡಿದು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.